ವಿಜಯನಗರ ಜಿಲ್ಲೆಯ ಪ್ರಮುಖ ಜಲಾಶಯವಾದ ತುಂಗಭದ್ರಾ ಜಲಾಶಯದಲ್ಲಿ ಕ್ರಸ್ಟ್ ಗೇಟ್ ಅಳವಡಿಸುವ ಕಾರ್ಯ ಭರದಿಂದ ಸಾಗುತ್ತಿದೆ. ಈಗಾಗಲೇ 18ನೇ ಕ್ರಸ್ಟ್ ಗೇಟ್ ತೆರವುಗೊಳಿಸಲಾಗಿದ್ದು, ಇದೀಗ 20ನೇ ಕ್ರಸ್ಟ್ ಗೇಟ್ ತೆರವು ಕಾರ್ಯಾಚರಣೆ ಪ್ರಗತಿಯಲ್ಲಿದೆ. ಜಲಾಶಯದ ಆಡಳಿತ ಮಂಡಳಿ ನುರಿತ ತಾಂತ್ರಿಕರು ಮತ್ತು ಕಾರ್ಮಿಕರ ಸಹಕಾರದೊಂದಿಗೆ ಒಂದೊಂದಾಗಿ ಕ್ರಸ್ಟ್ ಗೇಟ್ಗಳನ್ನು ತೆರವುಗೊಳಿಸುತ್ತಿದೆ. ಕ್ರಸ್ಟ್ ಗೇಟ್ ಅಳವಡಿಕೆಗಾಗಿ ನದಿಗೆ 5,000 ಕ್ಯೂಸೆಕ್ ನೀರನ್ನು ಹರಿಸಲಾಗುತ್ತಿದೆ. ಜಲಾಶಯದಲ್ಲಿ ಗೇಟ್ ಅಳವಡಿಕೆ ಕಾರ್ಯ ಸುಗಮವಾಗಿ ನಡೆಯಲು ನೀರಿನ ಮಟ್ಟ 1613 ಅಡಿ ತಲುಪಬೇಕಿದೆ. ಈ ಹಿನ್ನೆಲೆಯಲ್ಲಿ ಆಂಧ್ರಪ್ರದೇಶದ ಕೋಟಾದಡಿ ನದಿಗೆ ನೀರು ಹರಿಬಿಡಲಾಗುತ್ತಿದೆ. ನೀರು ಹರಿಸುವ ಸಂಬಂಧ ತ್ರಿವಳಿ ರಾಜ್ಯಗಳ ಆಂಧ್ರಪ್ರದೇಶ ಮತ್ತು ತೆಲಂಗಾಣ ನೀರಾವರಿ ಇಂಜಿನಿಯರ್ಗಳ ಸಭೆ ನಡೆಸಿ ಮಹತ್ವದ ನಿರ್ಣಯ ಕೈಗೊಳ್ಳಲಾಗಿದೆ.
हाँ, सरिये लगा लकड़ी का।
हेवी हो जाएगा, फिर डालने में तीनों तकलीफ होगा। बाधा बहुत है मेरे।
5 రోజుల తర్వాత అది కూడా తీసేస్తారు. అంతవరకు అది వరకు మనం చేయండి.